ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು Friday vlog. ನೋಡಿ, ಇವತ್ತು ನಾನು ಲಕ್ಷ್ಮೀನೆಲ್ಲ ಕುಡಿಸಿ ರೆಡಿ ಮಾಡಿದ್ದೆ. ನಾನು ಕುಡಿಸಿರೋದು ಚೆನ್ನಾಗಿದ್ದರೆ, ದೇವ್ರನ್ನ ರೆಡಿ ಮಾಡಿರೋದು ಒಂದು ಕಮೆಂಟ್ ಹಾಕಿ ನಿಮಗೆ ಹೇಗೆ ಅನಿಸ್ತು ಅಂತ. ನೋಡಿ, ಎಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಆಗುವಷ್ಟರಲ್ಲಿ ಸ್ವಲ್ಪ ಲೇಟಾಗಿತ್ತು. ಸ್ವಲ್ಪ ನನಗೆ ನೆಗಡಿ ಇತ್ತು. ನೆಗಡಿ ತಲೆನೋವು ಇರೋದ್ರಿಂದ ಸ್ವಲ್ಪ ಲೇಟೇ ಆಯಿತು. ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿದ್ವಲ್ಲ, ಇನ್ನು ಪ್ರಸಾದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ನಾನೇ ಮಾಡೋಣ ಅಂದ್ಕೊಂಡಿದ್ದೆ. ಸ್ವಲ್ಪ ಹುಷಾರಿಲ್ದಿದ್ದಕ್ಕೇ ನಾನು ಅಂಗಡಿಯಿಂದ ಬೂಂದಿ ತಂದಿದ್ದೆ. ಬೂಂದಿ ತಂದು ಎಲ್ಲ ಪ್ಯಾಕ್ ಮಾಡಿ ದೇವ್ರ ಹತ್ರ ಪೂಜೆ ಮಾಡಿ ಆಮೇಲೆ ಎಲ್ಲ ಕವರ್ಗೆ ಹಾಕೋಣ ಅಂದ್ಬಿಟ್ಟು ಬ್ಯಾಗಿಗೆ. ಇಲ್ಲಿ ನನ್ನ ಮಗಳೆಲ್ಲ ಬಳೆ ಕಟ್ತಾಯಿದ್ಲು, ಎಲ್ಲ ನಾಲ್ಕು ನಾಲ್ಕು ಬಳೆ ಕೊಟ್ಟಾಕ ಹೋದಾಗ ಅಕಸ್ಮಾತ್ ಬಿದ್ದೋಗೋದು ಎಲ್ಲ ಆಗುತ್ತಲ್ಲ, ಅವಾಗೆಲ್ಲ ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾನು ಬೇರೆ ಊರೊಳಗೆ ಅರ್ಶಿನ ಕುಂಕುಮಕ್ಕೆ ಹೋಗಿರ್ತೀನಿ, ಇನ್ನು ಅವಳೇ ಮನೇಲಿ ಕೊಡೋದು ಕುಂಕುಮಕ್ಕೆ. ಅದಕ್ಕೆ ಅವಳಿಗೆ ಸ್ವಲ್ಪ ಭಯ, ಅಕಸ್ಮಾತ್ ಒಂದು ಬಳೆ ಬಿದ್ದೋಗ್ಬಿಟ್ರು ಒಡೆದೋದ್ರೆ ಅಂತ. ಅದಕ್ಕೆ ಅವಳೆಲ್ಲ ನಾಲ್ಕು ನಾಲ್ಕು ಬಳೆನ ಕಟ್ಟಿಕ್ತಾ ಇದ್ದಾಳೆ. ಎಲ್ಲ ನಾವು ದೇವ್ರ ಹತ್ರ ಪೂಜೆ ಮಾಡಿದ್ಮೇಲೆ ಬ್ಯಾಗಿಗೆ ಹಾಕ್ತೀವಿ, ಬ್ಲೌಸಲ್ಲಿ, ಬ್ಲೌಸ್ ಬಟ್ಟೆಗೆ. ನನ್ನ ಮಗಳು ಸಾಯಂಕಾಲಕ್ಕೆ ಅರ್ಶಿನ ಕುಂಕುಮಕ್ಕೆ ಕೊಡಬೇಕಲ್ಲ, ಅದಕ್ಕೆ ಸೀರೆಲೇನೆ ಲೆಹಂಗಾ ಥರ ಉಡ್ಸಿದ್ದೀನಿ. ಆಮೇಲೆ ಸಂಜೆ ಆಗಿತ್ತು ಎಲ್ಲ. ನಾನು ಎಲ್ಲ ಅರ್ಶಿನ ಕುಂಕುಮಕ್ಕೆಲ್ಲ ಹೋಗಿ ಬರೋ ಅಷ್ಟರಲ್ಲಿ 9:30 10 ಗಂಟೆ ಆಗಿತ್ತು. ಆವಾಗ ಬಂದು ನಾವು ದೇವ್ರಿಗೆ ಕದಲಿಸ್ಬಿಡ್ತೀವಿ. ನಾವು ಬೇಗನೆ ಕದಲಿಸ್ಬೇಕಾಯ್ತು, ಇನ್ನೂ ಅರ್ಶಿನ ಕುಂಕುಮಕ್ಕೆ ಬರೋರು ಬರ್ತಾನೆ ಇದ್ದರು. ನಾವು ಆರತಿ ಬೆಳಗಿ, ತುಪ್ಪದ ಆರತಿ ಬೆಳಗ್ಬಿಟ್ಟು ನಾವು ಎಂಡ್ ಮಾಡ್ತೀವಿ ಎಲ್ಲ ಪೂಜೆನ. ಅಲ್ಲಿಗೆ ಕಿಸು ನೀರನ್ನ ಎತ್ಕೊಂಡು ಆಚೆಗೆ ಚೆಲ್ಲಿ ಬಂದು ದೇವ್ರನ್ನ ಕದಲಿಸ್ಬಿಡ್ತೀವಿ. ನಾನು ಮಾಡಿರೋ ದೇವ್ರನ್ನ ಅಲಂಕಾರ ಚೆನ್ನಾಗಿದೆ, ಪ್ಲೀಸ್ ಕಮೆಂಟ್ ಹಾಕಿ ಯಾವ ಥರ ಇತ್ತು ಅಂತ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ನಲ್ಲ ಸೀರೆ, ಅದು ನಾನು ಇವತ್ತು ವೇರ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಅದು ಅದಕ್ಕೆ ಸೆಟ್ಟಿಂಗ್ ಥರದ್ದಿತ್ತು, ಅದಕ್ಕೆ ನಾನು ಅದು ಬ್ಲೌಸ್ ಹೊಲಿಯೋಕ್ಕೆ ಹೋಗಿಲ್ಲ. ಅದು ಬೇರೆ ಟೈಮು ಇರಲ್ವಲ್ಲ, ಅದಕ್ಕೆ ನಾನು ಹೊಲಿಯೋಕ್ಕೆ ಹೋಗಿಲ್ಲ. ಅದನ್ನೇ ವೇರ್ ಮಾಡಿಕೊಂಡೆ, ಚೆನ್ನಾಗಿತ್ತು. ಅದಕ್ಕೆ ಅದರದ್ದೇ ಬ್ಲೌಸ್ ಥರನೇ ಕಾಣಿಸ್ತಾ ಇತ್ತು. ಅಷ್ಟೊತ್ತಿಗೆ ಊಟಕ್ಕೂ ಟೈಮ್ ಆಗಿತ್ತು, ಯಾಕಂದರೆ ಬೆಳಗ್ಗೆಯಿಂದ ಊಟಕ್ಕೆ ಇರಲಿಲ್ವ, ಊಟ ಎಲ್ಲ ಸ್ವಲ್ಪ ಟೈಮ್ ಆಗಿತ್ತು ಬೇರೆ. ನನ್ನ ಮಗಳೆಲ್ಲ ಬಡಿಸ್ತಾ ಇದ್ಲು, ನಾನು ಬಾಳೆ ಎಲೆಗೆ ಹಾಕ್ಕೊಂಡಿದ್ದೆ ಎಲ್ಲ. ಅದೇನೋ ಹಬ್ಬದ ದಿನ ಬಾಳೆ ಎಲೆಯಲ್ಲಿ ತಿನ್ನೋದೇ ಒಂದು ವಿಶೇಷ. ನಾನು ಮುದ್ದೆ ಮಾಡಿ ಇದಕ್ಕೆ ಬೇಳೆ ಸಾಂಬಾರು ಮಾಡಿದ್ದೆ, ಒಬ್ಬಟ್ಟು ಮಾಡಿ. ನಾನು ನನ್ನ ಮಗಳಿಗೆ ಅದೇ ಅಂತಿದ್ದೆ, ಫಸ್ಟು ಒಬ್ಬಟ್ಟು ಹಾಕಬೇಕು ಅಂದೆ, ಅವಳು ಮುದ್ದೆನೇ ಇಟ್ಬಿಟ್ಟಿದ್ಲು. ಇದಕ್ಕೆ ಬೇಳೆ ಸಾರು, ಮಾಮೂಲಿ ಒಬ್ಬಟ್ಟು ಸಾಂಬಾರು ಎಲ್ಲ ಮಾಡೋದು. ನಮ್ಮನೇಲಿ ಮುದ್ದೆ ಇರಬೇಕಲ್ಲ, ಅದಕ್ಕೆ ನಾನು ಮುದ್ದೆನೂ ಸಾಂಬಾರು ಮಾಡಿದ್ದೆ. ಇದು ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಮಾಡಿದ್ದೆ. ತುಪ್ಪನೂ ಹಾಕ್ತವಳೆ ಅದಕ್ಕೆ. ಬೋಂಡನೂ ಆಮೇಲೆ ಒಬ್ಬಟ್ಟು ಸಾರು ಅನ್ನ ಎರಡೂ ಮಾಡಿದ್ದೆ ಎಲ್ಲ.
ನೀವು ಯಾವ ಥರ ಅಡುಗೆ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ಶೇರ್ ಮಾಡಿ. ನೋಡಿ, ನಾನು ಮಾಡಿದ್ದಿವತ್ತು ಬೋಂಡ. ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂಥರ ಮಸಾಲೆ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಮಾಡಿದ್ದಿದ್ದು ಬೋಂಡ. ನಾನು ಯಾವುದನ್ನೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ತುಂಬ ಅರ್ಜೆಂಟಾಗಿತ್ತು. ಅವರು ಬೇರೆ ಉಪವಾಸ ಇರ್ತಾರಲ್ಲ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡಿದ್ದೆ ನಾನು. ಬೋಂಡ ಎಲ್ಲ ಸಂಜೆ ಮಾಡಿದ್ದು. ನೋಡಿ, ಇದು ಒಬ್ಬಟ್ಟು ರಸ ಎಲ್ಲ, ಒಬ್ಬಟ್ಟು ಸಾಂಬಾರೂ ಎಲ್ಲ ಸಂಜೆ ಮಾಡಿದ್ದು. ಇದಕ್ಕೆ ಬೇಳೆ ಸಾರು ಮಾತ್ರ ಬೆಳಗ್ಗೆನೇ ಮಾಡಿದ್ವಿ. ನಿಮ್ಮದು ಹಬ್ಬ ಎಲ್ಲ ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ, ಯಾವ ಥರ ನೀವು ಹಬ್ಬ ಮಾಡಿದ್ರಿ ಅಂತ. ಎಲ್ಲ ಅರ್ಶಿನ ಕುಂಕುಮಕ್ಕೆ ಬಂದಿದ್ದು ನೋಡಿರಿ, ಬಾಳೆಹಣ್ಣು ಎಲ್ಲ ಫ್ರೂಟ್ಸ್ ಎಲ್ಲ ಎತ್ತಿಡ್ತಾ ಇದ್ದೀನಿ. ಇಲ್ಲಾಂದರೆ ಎಲ್ಲ ತಣ್ಣಗಾಗ್ಬಿಡ್ತಲ್ಲ ಅದರಲ್ಲೇ ಬಿಟ್ಟರೆ ಅಂದ್ಬಿಟ್ಟು ಎಲೆ ಅಡಿಕೆ ಎಲ್ಲ ಬೇರೆ ಬೇರೆದ್ರೆಲ್ಲ ಹಾಕ್ತಾಯಿದ್ದೀನಿ. ನೀವು ಬಳೆ ಎಲ್ಲ ನಾನು ನಮ್ಮ ಮನೇಲಿ ಹೇಳ್ತಾಯಿದ್ರು, ನೀವು ಒಂದು ವರ್ಷ ಹಾಕ್ಕೊಳ್ಬೋದು ಬಳೆ ಅಂತ. ನಾನು ಹಾಕ್ಕೊಳೋದೇ ಎರಡೆರಡು ಬಳೆ, ಹಬ್ಬ ಇದ್ದರೆ ಮಾತ್ರ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಎರಡೆರಡೇ ಆಗಲ್ಲಲ್ವ. ತೋಟದಲ್ಲಿ ಕೆಲಸ ಮಾಡೋದ್ರಿಂದ ನಾವು ಕಳೆ ಏನಾನ ಕೀಳಕ್ಕೆ ಹೋದಾಗ ಎಲ್ಲ ಒಡೆದೋಗ್ಬಿಡುತ್ತೆ, ಇರಲ್ಲ ನನ್ನ ಕೈಯಲ್ಲಿ ಜಾಸ್ತಿ. ನಾನೆಲ್ಲ ಎತ್ತಿಕ್ಕಿ ಮತ್ತು ಬೆಳಗ್ಗೆ ಇವೆಲ್ಲ ಎತ್ತಿಕ್ಕೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ತಿಂಡಿಗಳಲ್ಲೇ. ನೋಡಿ, ನಮ್ಮ ದೇವರ ಮುಖವಾಡದ ಅಲಂಕಾರ ಹೇಗಿತ್ತು, ನೀವು ಹೇಗೆ ಮಾಡಿದ್ರಿ ಕಮೆಂಟ್ ಹಾಕಿ.